ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಚಂದ್ರಮೌಳೇಶ್ವರ ಸ್ಫಟಿಕಲಿಂಗ ಪೂಜೆ. ನಿಮಗೂ ಕೂಡ ಈ ಚಂದ್ರಮೌಳೇಶ್ವರ ಸ್ಫಟಿಕಲಿಂಗಕ್ಕೆ ರುದ್ರಾಭಿಷೇಕ ಮಾಡುವ ಅವಕಾಶ. ಇದರ ಕುರಿತಾದ ಮಾಹಿತಿ ಇಲ್ಲಿದೆ ನೋಡಿ. ಶಿವನು ಜಗದೊಡೆಯ, ಜಗದ್ರಕ್ಷಕ. ಅನೇಕ ಶಿವಭಕ್ತರು ಅನೇಕ ರೀತಿಯಲ್ಲಿ ಶಿವನ ಪೂಜೆಯನ್ನ ಭಕ್ತಿಯಿಂದ ಮಾಡ್ತಾರೆ. ಆದರೆ ಇಲ್ಲೊಬ್ಬರು ಬೆಂಗಳೂರಿನ ನಟರಾಜ್ ಗುರೂಜಿ ಚಂದ್ರಮೌಳೇಶ್ವರ ಸ್ಫಟಿಕಲಿಂಗವನ್ನ ಶಿವನ ಹನ್ನೆರಡು ಅತ್ಯಂತ ಪವಿತ್ರ ದ್ವಾದಶ ಜ್ಯೋತಿರ್ಲಿಂಗಕ್ಕೆ ಭೇಟಿ ನೀಡಿ ಅಲ್ಲಿ ಈ ಸ್ಫಟಿಕಲಿಂಗದ ಪೂಜೆಯನ್ನ ನಿಯಮ ನಿಷ್ಠೆಯಿಂದ ಮಾಡಿ ಮೊನ್ನೆಯಷ್ಟೇ ಈ ಸ್ಫಟಿಕಲಿಂಗವನ್ನ ಬೆಂಗಳೂರಿಗೆ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೌದು, ಸಾಧಕರು ಹಾಗೆ ಶ್ರೀಚಕ್ರ ಶಕ್ತಿಪೀಠ ಆರಾಧಕರು ಆದ ಪ್ರಖ್ಯಾತ ಗುರುಗಳಾದ ಶ್ರೀ ನಟರಾಜ ಗುರೂಜಿಯವರು ಶ್ರೀ ಚಂದ್ರಮೌಳೇಶ್ವರ ಸ್ಫಟಿಕಲಿಂಗದ ದರ್ಶನ ಸಾಮಾನ್ಯ ಬಡಜನರಿಗೂ ಆಗಲಿ ಎಂಬ ನಿಟ್ಟಿನಲ್ಲಿ ಈ ಪುಣ್ಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಲೋಕ ಕಲ್ಯಾಣಾರ್ಥವಾಗಿ ಭಕ್ತರ ಕಷ್ಟಗಳನ್ನ ಭಕ್ತರ ಮನೆಗೆ ಈ ಸ್ಫಟಿಕ ಲಿಂಗವನ್ನ ಕಷ್ಟ ಇರುವ ಭಕ್ತರ ಮನೆಗೆ ತಂದು ಪೂಜೆ ಮಾಡುವಂಥದ್ದು. ಈ ಚಂದ್ರಮೌಳೇಶ್ವರ ಸ್ಫಟಿಕ ಲಿಂಗವನ್ನ ಹನ್ನೆರಡು ದ್ವಾದಶ ಲಿಂಗಗಳಲ್ಲಿ ಪೂಜೆ ಮಾಡಿಸಿ ಈಗ ಈ ಸ್ಫಟಿಕ ಲಿಂಗವನ್ನ ಕಷ್ಟದಲ್ಲಿರುವ ಜನರ ಮನೆಗೆ ಗುರುಜಿ ಸ್ವತಃ ತಾವೇ ತೆಗೆದುಕೊಂಡು ಬಂದು ಏಕರುದ್ರಾಭಿಷೇಕವನ್ನ ಮಾಡಿಸಿ ಆ ಮನೆಯಲ್ಲಿನ ಕಷ್ಟಗಳು ಪರಿಹಾರವಾಗಲಿ ಎಂದು ಗುರೂಜಿ ಸಂಕಲ್ಪವನ್ನ ಮಾಡಿಕೊಂಡಿದ್ದಾರಂತೆ. ಹೀಗಾಗಿ ಮನೆಯಲ್ಲಿ ಕಷ್ಟ ಇರುವ ಭಕ್ತರು ಬಹಳ ಶಕ್ತಿಯುತವಾದ ಚಂದ್ರಮೌಳೇಶ್ವರ ಸ್ಫಟಿಕ ಲಿಂಗವನ್ನ ಗುರೂಜಿ ಅವಶ್ಯಕತೆ ಇರುವ ಭಕ್ತರ ಮನೆಗೆ ಬಂದು ಪೂಜೆ ಮಾಡಲಿದ್ದಾರೆ. ಈ ಪೂಜೆಯನ್ನ ಬಯಸುವವರು ನಟರಾಜ್ ಗುರೂಜಿಯವರನ್ನ ಸಂಪರ್ಕ ಮಾಡಬಹುದಾಗಿದೆ. ಇವರನ್ನ ಸಂಪರ್ಕಿಸುವ ಸಂಖ್ಯೆ nine five three five three six four double two nine.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.